ಚಿಂತೆ ನೋಡ್ರಿ, ಭಾರ. ಹೀಗೆ ಮಾಡಿದರೆ ಹೇಗೆ? ಆದರೆ 77, 78ನೇ ಕೀರ್ತನೆ 37ರಲ್ಲಿ ನೋಡ್ರಿ, ಮಾತುಗಳು ಒಂದೊಂದು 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 ನಾವು ಜ್ಞಾಪಕ ಮಾಡ್ಕೋಬೇಕು. ಏಕೆ ಹೀಗೆ ಮನುಷ್ಯ ಆಗ್ಬಿಟ್ಟ? ಇಷ್ಟು ಪಾಪವನ್ನು ಮನುಷ್ಯ ಹೊತ್ತು ನಮಗೋಸ್ಕರ ಸಿಲುಬೆ ಹತ್ತಿದ ಯೇಸು ಕ್ರಿಸ್ತನನ್ನ ನಾವು ಸಿಲುಬೆ ಮೇಲೆ ನೋಡ್ತೀವಿ. ಅಲ್ಲಿ ಸಿಲುಬೆಗೆ ಹಾಕಿದ ಆ ರಕ್ತ ಸುರಿಸ್ತಾ ಇದ್ದಾಗ ನಾವು ನೋಡ್ತಾ ಇರ್ತೀವಿ ಆ ದೃಶ್ಯವನ್ನ. ಅದು ನಮಗೆ ಬರಬೇಕಾಗಿದ್ದ ಜೀವನ ದೇವರು ತನ್ನ ಮೇಲೆ ಹೊತ್ಕೊಂಡು ನೋಡ್ರಿ, ದುಡ್ಡಿಗೆ ಧನ, ದುಡ್ಡಿಗೆ ಅಧಿಕಾರವಿದೆಯಾ ಇಲ್ವಾ? 2000 ರೂಪಾಯಿ ಒಂದೇ ಒಂದು ಕಾಗದ, ಅದರಲ್ಲಿ ಅಧಿಕಾರವಿದೆ. ಹಾಗೆ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಪ್ರತಿ ಒಬ್ಬನಿಗೋಸ್ಕರ ಸುರಿಸಿ ಅಷ್ಟು ಅಧಿಕಾರ ಪಡೆದಿದ್ದಾನೆ. ನಿಮ್ಮ ಪಾಪಗಳನ್ನು ಬಯಸುವುದಕ್ಕೆ ಅವರು ಶಕ್ತನಾಗಿದ್ದಾನೆ. ಒಂದು ನೋಟಿಗೆ, ಒಂದು ಕಾಗದಕ್ಕೆ ಅಷ್ಟು ಅಧಿಕಾರವಿದ್ರೆ ಯೇಸು ಕ್ರಿಸ್ತನ ರಕ್ತಕ್ಕೆ ಎಷ್ಟು ಅಧಿಕಾರವಿದೆ ನಿಮ್ಮ ಪಾಪಗಳನ್ನು ಬಯಸುವುದಕ್ಕೆ.